2nd match ಖತರ್ನಾಕ್ ಆಗಿತ್ತು. ಕೊನೆಗೂ ನಾವು ಪಂದ್ಯವನ್ನು ಗೆದ್ದೇ ಬಿಟ್ವಿ. ಕೊನೆ ಓವರ್ನಲ್ಲಿ ದೊಡ್ಡ ಹೈಡ್ರಾಮಾ ಕೂಡ ಆಯಿತು. 2nd ಮ್ಯಾಚ್ ಗೆದ್ದ ನಂತರ ನಮ್ಗೆಲ್ಲರಿಗೂ ಖುಷಿ ಆಯಿತು. ನಾವು ಸೆಮಿಫೈನಲ್ಗೂ ಕೂಡ ಕ್ವಾಲಿಫೈ ಆದ್ರಿ. ಅದಕ್ಕಿಂತ ಮುಂಚೆ ಮಧ್ಯಾಹ್ನದ ಊಟ ಮಾಡಬೇಕಾಗಿತ್ತು. ಸ್ಪೆಷಲ್ ಏನಪ್ಪಾ ಅಂದ್ರೆ ಮೊಸರನ್ನ ಉಪ್ಪಿನಕಾಯಿ. ಎಂತ ಕಾಂಬಿನೇಷನ್ ಗುರು. ಪಂದ್ಯದ ವೇಳೆ ಮೊಸರನ್ನ ಉಪ್ಪಿನಕಾಯಿ ತಿಂದ್ರೆ ಚಿಂದಿಯಾಗಿರುತ್ತೆ. ಜೊತೆಗೆ ಅನ್ನ ಸಾಂಬಾರ್ ಕೂಡ ಇತ್ತು. ಬ್ರೇಕ್ಫಾಸ್ಟ್ ತಿಂದ ನಂತರ ನಾವು ಪಂದ್ಯವನ್ನು ಗೆದ್ವಿ. ಇದೀಗ ಊಟ ಮಾಡ್ತಾ ಇದೀವಿ. ಮೊಸರನ್ನ ಉಪ್ಪಿನಕಾಯಿ ಅನ್ನ ಸಾಂಬಾರ್ ಹೇಗಿತ್ತು ಗೊತ್ತಾ? ಚೆನ್ನಾಗಿತ್ತು. ಆರ್ಗನೈಸರ್ಸ್ ಒಂದು ಬಿಗ್ ಮಿಸ್ಟೇಕ್ ನ ಮಾಡಿದ್ರು. ನಮ್ಮ ತಂಡದ ಹೆಸರು ಬೆಂಗಳೂರು ಬೆಟಾಲಿಯನ್, ಆದ್ರೆ ಟಿ ಶರ್ಟ್ ಮೇಲೆ ಬೆಂಗಳೂರು ಏನೇನೋ ಓಡಿಸ್ಬಿಟ್ರು. ನಮ್ಮ ತಂಡದ ಹೆಸರನ್ನು ತಪ್ಪ ತಪ್ಪಾಗಿ ಓಡಿಸ್ಬಿಟ್ಟಿದ್ರು. ನಮ್ಗಂತೂ ಸಖತ್ ಬೇಜಾರಾಗೋಯ್ತು. ನನ್ನ ಜೆರ್ಸಿ ಸೈಜು 44, ಆದ್ರೆ ಅವರು ಕೊಟ್ಟಿದ್ದು 40. ನನ್ನ ಬಾಡಿಗೆ ಜೆರ್ಸಿ ಕರೆಕ್ಟ್ ಆಗಿ ಫಿಟ್ ಆಗ್ತಿರ್ಲಿಲ್ಲ. ಬ್ಯಾಕ್ ಸೈಡು 23 ಅಂತ ಕೊಟ್ಟಿದ್ರು. ನೇಮು ಕೂಡ ತಪ್ಪ ತಪ್ಪಾಗಿ ಓಡಿಸ್ಬಿಟ್ಟಿದ್ರು. ನನ್ನ ಹೆಸರೇ ಇರ್ಲಿಲ್ಲ ಆ ಜೆರ್ಸಿ ಮೇಲೆ. ಇದು ನನಗೆ ಸಖತ್ ಬೇಜಾರಾಗೋಯ್ತು. ಬಂದ್ಮೇಲೆ ಆಡ್ಲೇಬೇಕಲ್ವಾ ಗುರು, ಅದಕ್ಕೆ ನಾನು Cricket ಆಡಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಅಲ್ಲಿ ನಿಮ್ಮ ಅಭಿಪ್ರಾಯನ ಹೇಳಿ. ನಮ್ಮ ಪೇಜ್ ಇಷ್ಟ ಆದ್ರೆ ಫಾಲೋ ಮಾಡಿ.